ಈಗ I, you, we, they, he, she ಆಯಿತು. Let's move on with it. It is raining. ಮಳೆ ಆಗ್ತಾ ಇದೆ. ಮಳೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ವಿ. ಮಳೆ ಆಗ್ತಾ ಇದೆಯಾ ಅಂತ ಕೇಳೋಕ್ಕೆ is it raining? So ಇಟ್ಟನ್ನ ಆಮೇಲೆ ಹಾಕಿ, ಸಬ್ಜೆಕ್ಟ್ನ ಆಮೇಲೆ ಹಾಕಿ, ನಾವು ಈಸನ್ನು ಫಸ್ಟಿಗೆ ಹಾಕಿದಾಗ it becomes a question. Okay, so is it raining? ಮಳೆ ಆಗ್ತಾ ಇದೆಯಾ? It is snowing. ಮಂಜು ಬೀಳ್ತಾ ಇದೆ. Is it snowing? ಮಂಜು ಬೀಳ್ತಾ ಇದೆಯಾ? It is getting cold. ಚಳಿ ಆಗ್ತಾ ಇದೆ, ಚಳಿ ಆಗುತ್ತೆ ಮುಂದೆ. Is it getting cold? ಚಳಿ ಆಗುತ್ತಾ? It is becoming difficult. Difficult ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ. Is it becoming difficult? ಕಷ್ಟ ಆಗ್ತಾ ಇದೆಯಾ? ಅಷ್ಟೇ, ಇದರಲ್ಲಿ ಬೇರೆ ಏನಿಲ್ಲ. ಓಕೆ, ಇದೆಯಾ, ಇದೆ, ಇದೆಯಾ, ಆಗ್ತಾ ಇದೆ, ಆಗ್ತಾ ಇದೆಯಾ, ಹೋಗ್ತಾ ಇದೆ, ಹೋಗ್ತಾ ಇದೆಯಾ. It is going. Is it going? It is coming. ಬರ್ತಾ ಇದೆ. Is it coming? Okay, so ಅಷ್ಟೇ ಇರೋದು. ನಿಮಗೆ ಇದಕ್ಕೆ ನಿಮಗೆ ಗೊತ್ತಿರೋ ವರ್ಬ್ಸ್ ಯಾವ್ದ್ಯಾವ್ದು ವರ್ಬ್ಸ್ ಇದೆ ಅದು ಎಲ್ಲದನ್ನೂ ಹಾಕಿದ್ರು ಅದು ಅದೇ ಇದರಲ್ಲೇ ಬರುತ್ತೆ. ಓಕೆ, ಅರ್ಥ ಆಯ್ತಲ್ಲ? ಯಾ, ಸೊ ಈಗ ಇದು ಯಾವುದು ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸಲ್ಲಿ ನಾವು yes or no questions, yes no questions. So ಇಲ್ಲಿ is it raining, ಇದಕ್ಕೆ ಉತ್ತರ ಏನು? ಇದು ಹೇಳ್ಬೋದು yes it is raining. ಇಲ್ಲ, ಅದಕ್ಕೆ ಉತ್ತರ ಏನು ಹೇಳ್ಬೋದು? ಇಲ್ಲ ಮತ್ತೆ ಹೌದು ಮಳೆ ಆಗ್ತಾ ಇದೆ, ಇಲ್ಲ ಮಳೆ ಆಗ್ತಾ ಇಲ್ಲ ಅಂತ ಹೆಂಗೆ ಹೇಳ್ತಾರೆ? Okay, let me ask you questions, try to answer these questions. ಈಗ ಇದಕ್ಕೆ ನೀವು ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಹೌದು ಆಗ್ತಾ ಇದೆ, ಇಲ್ಲ ಆಗ್ತಾ ಇಲ್ಲ ಅಂತ ಹೇಳಬೇಕು. Okay, yeah, is it raining? Is it raining now?
No, it is not raining.
1 minute, ಇಲ್ಲಿ ಬರ್ತಾ ಇದೆಯಲ್ಲ ಯಾಕೆ? ಹಾಂ, is it raining now?
Yes, it is raining.
No, no, it is not raining.
Yes ಹೇಳಿ, yes it is raining, no it's not raining. It is ಅಂತ ಹೇಳಿದ್ರ ಬದಲು ಇಟ್ಸ್ ಅಂತ ಯೂಸ್ ಮಾಡಿ. It's short ಆಗಿ ಹೇಳಬೇಕಾದ್ರೆ is it raining? Yes it's raining.
Yes, yes, it is raining.
No it's not raining.
It's not raining.
No it's not raining.
No, it is not raining.
Is it snowing?
Yes, it is snowing. No.
No, it's not snowing.
ಹಾಂ, ಒಂದು ಕೆಲಸ ಮಾಡಿ, ಒಬ್ಬರು ಪಾಸಿಟಿವ್ ಹೇಳಿ, ಒಬ್ಬರು ನೆಗೆಟಿವ್ ಹೇಳಿ. Okay, so is it getting cold?
Yes, it is cold.
It is cold ಅಲ್ಲ, it is get.
No, it is.
No, it is not getting cold.
ಹಾಂ, ಸೊ it is not ಅಂತ ಹೇಳೋದನ್ನ it's not ಅಂತ ಶಾರ್ಟ್ ಮಾಡಿ. ಅದು ನಾವು ಫಸ್ಟಿಂದನೇ ಪ್ರಾಕ್ಟೀಸ್ ಮಾಡಬೇಕು ಅದನ್ನು. ನೋ it's not ಓದಬೇಕಾದ್ರೆ ಹಾಗೆ ಇರುತ್ತೆ, it is not ಅದು. Okay, is it becoming difficult?
Yes. It is.
ಇಲ್ಲೇ ಇದೆಯಲ್ಲ, ಇದನ್ನೇ ಹೇಳಿ. It is becoming difficult. Yes ಹಾಕಬೇಕಷ್ಟೇ, ನೀವು ಎಸ್ ಹಾಕಬೇಕು, ನೋ ಹಾಕಬೇಕಷ್ಟೇ. Is it becoming difficult? Yes, it is becoming difficult. No, it is.
Yes, it is become difficult.
ಹಾಂ, negative?
No, it's not becoming difficult.
It's not ಅಂತ ಟ್ರೈ ಮಾಡಿ. Is it getting dark?
It's not.
Is ಹಾಂ,
Yes, it is getting dark. No, it's not getting dark.
Yes, it is.
no, it's not getting dark. Is it growing?
Yes, it is growing.
It is going.
ಹ್ಞೂ.
No, it's not growing.
No, it is going.
Is the cat eating?
Yes, the cat is eating. No, it's not. It's
Not.
Sir, ಅದು ಏನಂತ ಪ್ರೊನೌನ್ಸ್ ಮಾಡ್ಬೇಕು ಸರ್? It's the ಇದೆ ಅಲ್ಲ ಸರ್?
ಆ ದ ಇದ್ರೆ ದನೇ ಹೇಳಬೇಕು, the cat ಅಂತಲೇ ಹೇಳಬೇಕು.
ಇಟ್ಸ್ ಯಾವ ತರ sir? It's the cat.
It ಇಲ್ಲಿ ಇಟ್ಟಿದೆಯಾ? ಇಟ್ಟಿಲ್ಲ ತಾನೆ, ಮತ್ತೆ ಯಾಕೆ ಇಟ್ಟು ಹೇಳ್ತಾ ಇದ್ದೀರಾ? Is the cat eating?
Yes. Is the cat eating?
Yes. It's not eating the.
ಹಾಂ, ಓಕೆ. ಸೊ ಇಲ್ಲಿ ಕನ್ಫ್ಯೂಷನ್ ಇದೆ. ಇಲ್ಲಿ ಸಬ್ಜೆಕ್ಟ್ ಬಂದು ನಿಮಗೆ ಇಟ್ ಅಂತಿದೆಯಲ್ವಾ, ಇಲ್ಲಿ is it, is it, is it. ಇಲ್ಲಿ ಸಬ್ಜೆಕ್ಟೇ the dog, the cat, the cat, the dog, the cow, the clock, the teacher, the doctor, ಇದೆಲ್ಲ ಸಬ್ಜೆಕ್ಟು. ಅಂದರೆ ಇಟ್ ಬದಲು ನಾವು ಸಬ್ಜೆಕ್ಟ್ ಹಾಕಿದ್ದೀವಿ. ಇಲ್ಲಿ ಪ್ರಾಣಿ, ಎರಡು ಪ್ರಾಣಿಗಳು, ಮೂರು ಪ್ರಾಣಿಗಳು, ಇಲ್ಲಿ ವಸ್ತು, ಇಲ್ಲಿ ವ್ಯಕ್ತಿ. ಓಕೆ, ಸಬ್ಜೆಕ್ಟ್ ಇಲ್ಲಿ ಇಟ್ಟು ಇರೋದಿಲ್ಲ. ಓಕೆ, ಸಬ್ಜೆಕ್ಟ್ ಇಟ್ಟಿಲ್ಲ, ದ ಅಂತ ಇದೆಯಲ್ಲ, ಅದನ್ನೇ ಯೂಸ್ ಮಾಡ್ಬೇಕು ನೀವು. ಈಸ್ ಇಲ್ಲಿ ಪ್ರಶ್ನೆಯಲ್ಲಿ ಏನಿದೆ ನೋಡಿ. So it's very simple, it's simple logical. ಈಗ ಇಲ್ಲಿದೆಯಲ್ವಾ, ನಿಮಗೆ ಆನ್ಸರ್ ಇಲ್ಲೇ ಇದೆ, ಅಲ್ಲಿ ಇಲ್ಲಿ ನೋಡೋದಕ್ಕೆ. The cat is eating, ನೀವು ಎಸ್ ಹಾಕ್ಬೇಕಷ್ಟೇ. ಇಲ್ಲಿ is it getting dark ಅಂದಾಗ
Negative ಯಾವ ತರ ಹೇಳ್ಬೇಕು ಸರ್?
ನೆಗೆಟಿವ್ not ಹಾಕ್ಬೇಕಷ್ಟೇ. Not ಎಲ್ಲಿ ಹಾಕ್ತೀರಾ ಇಲ್ಲಿ?
ಅದೇ ಸರ್, ಅದೇ ಕನ್ಫ್ಯೂಷನ್. The ಇದೆ ಅಲ್ಲ sir?
ಅಲ್ಲಮ್ಮ, ಈಗ ಇದ್ರಲ್ಲಿ ನೆಗೆಟಿವ್ ಎಲ್ಲಿ ಹಾಕ್ತೀರಾ ಹೇಳಿ?
It's not getting cold.
C, negative ಎಲ್ಲಿ ಹಾಕಬೇಕು? ನಾನು ಫಸ್ಟು ಸ್ಟ್ರಕ್ಚರಲ್ಲಿ ನಿಮಗೆ ಚಾರ್ಟಲ್ಲಿ ನಾನು ತೋರಿಸಿದ್ನಲ್ಲ, ಚಾರ್ಟಲ್ಲಿ ಇಲ್ಲಿ ಇಲ್ಲಿ ಎಲ್ಲಿ ಹಾಕಬೇಕು? ಈಸ್ ಆದಮೇಲೆ ನಾಟ್ ಬರುತ್ತೆ, ರೈಟ್?
Yes sir.
Is ಆದಮೇಲೆ ನಾಟ್ ಬರುತ್ತೆ. ಇಲ್ಲಿ ಈಸ್ ಎಲ್ಲಿದೆ? ಇಲ್ಲಿದೆ. ಫಸ್ಟ್ ಸಬ್ಜೆಕ್ಟ್ ಯಾವುದು? The cat is ಅಥವಾ ಇಲ್ಲಿ the cat is ಇದೆಯಲ್ವಾ, ಸೊ is ಆದಮೇಲೆ ನಾಟ್ ಹಾಕಬೇಕು. The cat is not eating.
Cat is not okay.
The cat is not eating. The dog is not sleeping. The cow is not grazing. The clock is not ticking. The teacher is teaching. The teacher is not teaching. The doctor is treating. The doctor is not, ಅದನ್ನು ಶಾರ್ಟ್ ಮಾಡೋದಾದ್ರೆ the doctor isn't treating any patients. The teacher isn't teaching, ಅಥವಾ the teacher is not teaching. The clock is ticking. The clock is not ticking. Okay, so ಇದನ್ನು ಅಲ್ಲಿಂದನೇ ಸ್ಟಾರ್ಟ್ ಮಾಡೋಣ. ಇಲ್ಲಿ is the cat eating?
Yes.
Is the cat eating?
Yes. It is cat eating.
ಇಟ್ಟಿಲ್ಲ ಅಂತಾನೆ ನಾನು ಹೇಳ್ತಾ ಇರೋದು. ಇದರಲ್ಲಿ ಇಟ್ಟಿದೆಯಾ? ಇದನ್ನು ನೋಡ್ಕೊಂಡಾದ್ರೂ ಹೇಳಿ. Yes, the cat is eating. ಇಲ್ಲಿರೋದನ್ನೇ ಹೇಳಿ ಅಂತ ಹೇಳ್ತಾ ಇದ್ದೀನಿ.
Yes. Is eating.
Is ಇಲ್ಲಿ ಇಟ್ಟಿಲ್ಲ. Is the cat eating? ಇದಕ್ಕೆ ಎಸ್ ಆರ್ ನೋ ಕ್ವೆಶನ್ ಅದೇ ಇಲ್ಲಿದೆ. Yes, the cat is eating. No, the cat is not eating. Is the dog sleeping?
Yes, the dog is sleeping.
Negative
No, the dog is not sleeping.
ಅಷ್ಟೇ. Very good. Is the cow grazing?
Yes, the cow is grazing. Grazing. No, the cow is not grazing.
ಹಾಂ, ಸೊ ಇಲ್ಲಿ the cow is not grazing, the cow is grazing. Is the clock ticking?
Yes, the clock is ticking. No, the clock is not ticking.
Simple. Is the teacher teaching?
Yes, the teacher is teaching. No, the teacher is not teaching.
Simple. Is the doctor treating patients?
Yes, the doctor is treating patient. No, the doctor is not treating the patient.
Simple. ಅಷ್ಟೇ ಇರೋದು. ಓಕೆ, ಈಗ ಇದು present continuous. Present continuous. Okay, ನಾವು ಪಾಸ್ಟ್ ಕಂಟಿನ್ಯೂಸ್ ನೋಡೋಣ. ಇದರಲ್ಲಿ ಪಾಸ್ಟ್ ಕಂಟಿನ್ಯೂಸ್. ಪಾಸ್ಟ್ ಕಂಟಿನ್ಯೂಸ್ ಏನು? Is ಇರೋದು ವಾಸ್ ಆಗುತ್ತೆ, ಆಮ್ ಇರೋದು ವಾಸ್ ಆಗುತ್ತೆ, ಈಸ್ ಇರೋದು ವಾಸ್ ಆಗುತ್ತೆ. ಸೊ I am ಇದ್ದಿದ್ದು I was ಆಯಿತು. I was playing football. ನಾನು ಫುಟ್ಬಾಲ್ ಆಡುತ್ತಾ ಇದ್ದೆ. I am playing football, ನಾನು ಫುಟ್ಬಾಲ್ ಆಡ್ತಾ ಇದ್ದೀನಿ ಈಗ. I was playing football, ನಾನು ಫುಟ್ಬಾಲ್ ಆಡುತ್ತಾ ಇದ್ದೆ. ಓಕೆ, ಸೊ ಅದನ್ನು ಏನು ಮಾಡಬೇಕು ಅಷ್ಟೇ, ವಾಸನ್ನ ನಾವು ಫಸ್ಟಿಗೆ ಹಾಕಬೇಕು. Was I playing football? ನಾನು ಫುಟ್ಬಾಲ್ ಆಡ್ತಾ ಇದ್ನಾ? Am I playing football? ನಾನು ಫುಟ್ಬಾಲ್ ಆಡ್ತಾ ಇದ್ದೀನಾ? I was playing football, ನಾನು ಫುಟ್ಬಾಲ್ ಆಡ್ತಾ ಇದ್ದೆ. I am playing football, ನಾನು ಫುಟ್ಬಾಲ್ ಆಡ್ತಾ ಇದ್ದೀನಿ. ಇಷ್ಟೇ. Okay, was I playing football ಅಂದರೆ ನಾನು ಫುಟ್ಬಾಲ್ ಆಡ್ತಾ ಇದ್ನಾ? ವಾಸ್ I reading books ಅಂದರೆ Was I reading books ಅಂದ್ರೆ ಓದ್ತಾ ಇದ್ನಾ ಅಷ್ಟೇ.
ಪುಸ್ತಕಗಳನ್ನ ಓದ್ತಾ ಇದ್ನಾ?
Was I watching TV?
ನಾನು ಟಿವಿ ನೋಡ್ತಾ ಇದ್ನಾ?
Was I listening to music?
ನಾನು ಮ್ಯೂಸಿಕ್ ಕೇಳ್ತಾ ಇದ್ನಾ?
ಹಾಂ. Was I eating breakfast?
ನಾನು ತಿಂಡಿ ತಿಂತಾ ಇದ್ನಾ?
Was I dancing in the rain?
ನಾನು ಮಳೇಲಿ ಡ್ಯಾನ್ಸ್ ಮಾಡ್ತಾ ಇದ್ನಾ?
Okay, so ಇವೆಲ್ಲ positive. Was I not painting pictures?
ನಾನು ಪಿಕ್ಚರ್ಸ್ ಪೇಂಟ್ ಮಾಡ್ತಾ ಇರ್ಲಿಲ್ವಾ?
Very good, ಅಷ್ಟೇ. Was I not singing songs?
ನಾನು ಸಾಂಗ್ ಹಾಡನ್ನ ಹಾಡ್ತಾ ಇರ್ಲಿಲ್ವಾ?
ಹಾಂ, ಈಗ ವಾಸ್ I ಅನ್ನೋದನ್ನ ವಾಸಂಟ್ I ಅದನ್ನು ಶಾರ್ಟ್ ಮಾಡಿದಾಗ, ವಾಸ್ I not ಅನ್ನೋದನ್ನು ಶಾರ್ಟ್ ಮಾಡಿದಾಗ ವಾಸ್ ಐಂಟ್ ಆಗಲ್ಲ, ವಾಸಂಟ್ I ಆಗುತ್ತೆ. ಸೊ I ಈ ಕಡೆ ಚೇಂಜ್ ಆಗುತ್ತೆ. ಅದು ಆಲ್ರೆಡಿ ನಾನು ನಿಮಗೆ ಚಾರ್ಟ್ ಹೇಳಿದ್ದೀನಿ. Wasn't I studying maths? Was I not studying maths becomes wasn't I studying maths?
ನಾನು ಗಣಿತ ಓದ್ತಾ ಇರ್ಲಿಲ್ವಾ?
Wasn't I writing stories?
ನಾನು ಕತೆಗಳನ್ನ ಬರಿತಾ ಇರ್ಲಿಲ್ವಾ?
Wasn't I cooking dinner?
ನಾನು ಊಟ ಅಥವಾ ಅಡ್ಗೆ ರೆಡಿ ಮಾಡ್ತಾ ಇರ್ಲಿಲ್ವಾ?
ಇರಲಿಲ್ವಾ? Okay, wasn't I reading books?
ಅಡ್ಗೆ ಮಾಡ್ತಾ ಇರ್ಲಿಲ್ವಾ?
Wasn't I reading books?
ನಾನು ಪುಸ್ತಕಗಳನ್ನ ಓದ್ತಾ ಇರ್ಲಿಲ್ವಾ?
ಆ
ನಾನು ಪುಸ್ತಕಗಳನ್ನ ಓದ್ತಾ ಇರ್ಲಿಲ್ವಾ?
ಓದ್ತಾ ಇದ್ನಾ?
Wasn't I reading books?
ನಾನು ಪುಸ್ತಕಗಳನ್ನ ಓದ್ತಾ ಇರ್ಲಿಲ್ವಾ?
ಇರಲಿಲ್ವಾ? ಹಾಂ. Wasn't I watching TV?
ನಾನು ಟಿವಿ ನೋಡ್ತಾ ಇರ್ಲಿಲ್ವಾ?
ಇರಲಿಲ್ವಾ? ಓಕೆ, ಸೊ ಇಲ್ಲಿ ನಾನು was I watching TV, TV ನೋಡ್ತಾ ಇದ್ನಾ? Wasn't I watching TV? ನಾನು ಟಿವಿ ನೋಡ್ತಾ ಇರಲಿಲ್ವಾ? ಇದನ್ನೇ ನೆಗೆಟಿವ್ ಮಾಡೋದು, ಇದನ್ನು ನೀವು ಪಾಸಿಟಿವ್ ಮಾಡ್ಕೊಂಡಾಗ ಅಲ್ಲಿ ಅದರದ್ದೇ ಆದ ಮೀನಿಂಗ್ ಬರಬೇಕು. ಓಕೆ, ಸೊ ಈಗ ಇದಕ್ಕೆ ಉತ್ತರ ಹೇಳಿ. ಸೊ ನಾನೇ ಕೇಳ್ತೀನಿ, was I reading books? Was I reading books?
Yes, I was reading the book.
ಹಾಂ, No ಅಂತ ಹೇಳೋದಾದರೆ?
Yes, I was reading book. No, I wasn't reading book.
No, I was not reading book.
Okay, so ಈಗ S, 1 minute please.
Wasn't.
ಈಗ ಇಲ್ಲಿ ನಾನು ಪ್ರಶ್ನೆಗೆ ಉತ್ತರ, ನಾನು ಪ್ರಶ್ನೆ ಕೇಳಿದಾಗ ನೀವು ಉತ್ತರ ಕೊಡೋ ಥರ ಇರಬೇಕಲ್ವಾ? ಸೊ ನೀವು ಪ್ರಶ್ನೆ ಕೇಳಿದಾಗ ನಾನು ಉತ್ತರ ಕೊಡೋ ಥರ ಇರಬೇಕು. ಈಗ ಇಲ್ಲಿ ಅದೇನಾಗುತ್ತೆ ಅಂತ ಹೇಳಿದ್ರೆ, ಈಗ ನನ್ನ ಬಗ್ಗೆನೇ ನಾನು ಪ್ರಶ್ನೆ ಕೇಳ್ತಾ ಇರೋದ್ರಿಂದ ನೀವು ಉತ್ತರ ನಾನು ಮಾಡೋ ಆ್ಯಕ್ಷನ್ಗೆ ಹೇಳಬೇಕು ಅಲ್ವಾ? ನಾನೇನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ವಾಸ್ I reading books, ನಾನು ಪುಸ್ತಕ ಓದ್ತಾ ಇದ್ನಾ ಅಂತ ಕನ್ನಡದಲ್ಲಿ ನಾನು ಪ್ರಶ್ನೆ ನಾನು ನಿಮಗೆ ಕೇಳಿದ್ರೆ, ನಾನು ಪುಸ್ತಕ ಓದ್ತಾ ಇದ್ನಾ ಅಂತ ಕನ್ನಡದಲ್ಲಿ ಕೇಳಿದ್ರೆ ನೀವೇನು ಹೇಳ್ತೀರಾ ಅದಕ್ಕೆ ಉತ್ತರ?
No, you were not reading books.
ಹಾಂ, ಎಸ್, ಅಂದರೆ ಅಲ್ಲಿ ವರ್ ಬರುತ್ತೆ. ಓಕೆ, ಸೊ ಅಲ್ಲಿ ಅದಕ್ಕೆ ನಮಗೇನು ಬೇಕು? ಯುಗೆ ನಾವು ಏನು ಸೇರಿಸ್ಬೇಕು ಅನ್ನೋದು ನಮಗೆ ಗೊತ್ತಿದ್ರೆ ಡೈರೆಕ್ಟ್ ಕಾನ್ವರ್ಸೇಷನಲ್ಲಿ ಬರುವಂಥದ್ದು. ಈಗ ನೋಡಿ, you were playing football. You were ಬರಬೇಕು. You were playing football, ನೀನು ಫುಟ್ಬಾಲ್ ಆಡ್ತಾ ಇದ್ದೆ. You were reading books, ನೀನು ಪುಸ್ತಕ ಓದ್ತಾ ಇದ್ದೆ. ಈಗ ಇದನ್ನು ನಾನು, ನೀನು ಪ್ರಶ್ನೆ, were you playing football, ನೀನು ಫುಟ್ಬಾಲ್ ಆಡ್ತಾ ಇದ್ದೀಯಾ? Were you reading books, ನೀನು ಪುಸ್ತಕ ಓದ್ತಾ ಇದ್ದೀಯಾ? Were you watching TV, ನೀನು ಟಿವಿ ನೋಡ್ತಾ ಇದ್ದೀಯಾ? ಇದ್ಯಾ, ಇದೆಯಾ ಅಲ್ಲ, ಇದ್ಯಾ. ಓಕೆ, ಸೊ ಈ ಪ್ರಶ್ನೆಗೆ ವಾಸ್ I playing football, ಈ ಪ್ರಶ್ನೆಗೆ ಉತ್ತರ you were playing football. ಇಲ್ಲಿ ಎಸ್ಸು ನೋ ಹಾಕ್ಬೇಕಷ್ಟೇ ನೀವು. ಅಂದರೆ ನಾನು ಫುಟ್ಬಾಲ್ ಆಡ್ತಾ ಇದ್ನಾ ಅಂತ ನಾನು ನಿಮಗೆ ಕೇಳಿದಾಗ ನೀವು ಉತ್ತರ ಏನು ಹೇಳಬೇಕು? ಉತ್ತರ ಕಾಮನ್ ಆಗಿ ಪ್ರಾಕ್ಟಿಕಲ್ ಉತ್ತರ ಏನು? ಹೌದು, ನೀವು ಫುಟ್ಬಾಲ್ ಆಡ್ತಾ ಇದ್ರಿ, ಇಲ್ಲ ನೀವು ಫುಟ್ಬಾಲ್ ಆಡ್ತಾ ಇರಲಿಲ್ಲ ಅಂತ ತಾನೇ ಹೇಳಬೇಕು. ಈಗ ನಾನು ಇಂಗ್ಲೀಷಲ್ಲಿ ಕೇಳೋ ಪ್ರಶ್ನೆಗೆ ಇಂಗ್ಲೀಷಲ್ಲೇ ಉತ್ತರ ಹೇಳೋದಾದರೆ ನೀವು was I playing football, how do you answer to this? So it's yes or no question. ನೀವು ಪ್ರಶ್ನೆಗೆ ಉತ್ತರ ಹೇಳಬೇಕು ಅಲ್ವಾ? Was I playing football, how do you answer?
Yes, you were playing football.
ಹಾಂ, negative?
No, you were not playing.
No, you were not playing football.
Of course, very simple. Yes, you were. No, you weren't. You were not. You were not playing football ಅನ್ನೋದಕ್ಕೆ ನೋ ಹಾಕಬೇಕಷ್ಟೇ, ಎಸ್ ನೋ ಹಾಕಬೇಕಷ್ಟೇ. Because yes no question ಇದು, ಎಸ್ ಅಥವಾ ನೋ ಇರಲೇಬೇಕಾದ್ರಲ್ಲಿ. ನೀವು ಫುಟ್ಬಾಲ್ ಆಡ್ತಾ ಇದ್ದ, ನಾನು ಫುಟ್ಬಾಲ್ ಆಡ್ತಾ ಇದ್ನಾ? ಹೌದು, ನೀವು ಫುಟ್ಬಾಲ್ ಆಡ್ತಾ ಇದ್ರಿ, ನಾನು ನೋಡಿದೆ. ಇಲ್ಲ, ನೀವು ಫುಟ್ಬಾಲ್ ಆಡ್ತಾ ಇರಲಿಲ್ಲ. Okay, was I reading books?
Yes, you were reading book.
Negative?
No, you weren't reading book.
No, you were not reading books.
ಹಾಂ, ನೋ you were not ಅಥವಾ you were. Wear ಅಂತ ಹೇಳ್ಬೇಡಿ. ವೇರ್ ಅಂದರೆ WHERE, ಎಲ್ಲಿ ಅಂತ ಆಗುತ್ತೆ. It's were. ಆರ್ನ ಬೇಕಾದ್ರೆ ಸೈಲೆಂಟ್ ಮಾಡಿ. Yes you were, yes you were reading books. R ಹೇಳಲೇಬೇಕಂತಿಲ್ಲ. ನೀವು ವರ್ನ ತೊಗೊಂಡು ವರ್ ಅಂತ ಹೇಳಿ ಆರ್ ಹೇಳೋದಾದರೆ ವರ್ ಅಂತ ಹೇಳಿ, you were, wear ಅಂತ ಹೇಳಬೇಡಿ. ನಾನು ಫಸ್ಟಿಗೆ ಹೇಳಿದ್ದೀನಿ ರಾಂಗ್ ಮಿಸ್ಪ್ರೊನೌನ್ಸ್ ಮಾಡ್ತಾರೆ ಅಂತ. ಅದು ವೇರ್ ಅಂತ ಹೇಳಿದ್ರೆ ಅದು totally disrupts the sentence structure. Okay, was I watching TV?
Yes, you were watching TV.
Negative ಹೇಳಿ.
No, you were. No, you were watched. You were watched. No, you were watching.
You were not watching TV.
No you S, ಇಲ್ಲಿದೆಯಲ್ಲ ಅಷ್ಟೇ. You ಇಲ್ಲಿಲ್ವಾ, ವಾಸಂಟ್ ಇದೆ ಇಲ್ಲಿ. No you weren't, no you are not. Okay, so ಈಗ ಇದರಲ್ಲೇ ಎರಡು ಇಲ್ಲ ಅಂದರೆ ಲೈಕ್ ಫ್ರೇಸಸ್ ಇಲ್ಲಿದೆ ತಗೊಳ್ಳಿ, ಫ್ರೇಸಸ್ ಇಲ್ಲಿದೆ ತಗೊಳ್ಳಿ. ತಗೋಬಿಟ್ಟು ನಾನು ಕೇಳ್ತೀನಿ, was I watching TV ಅಂತ ಹೇಳಿದ್ರೆ, ಇಲ್ಲ, ನೀವು ಹಾಡು ಕೇಳ್ತಾ ಇದ್ರಿ. ನೀವು ಟಿವಿ ನೋಡ್ತಾ ಇರಲಿಲ್ಲ, ನೀವು ಹಾಡು ಕೇಳ್ತಾ ಇದ್ರಿ. Was I eating breakfast? ಇಲ್ಲ, ನೀವು ತಿಂಡಿ ತಿಂತಾ ಇರಲಿಲ್ಲ, ನೀವು ಬೇರೆ ಏನಾದರೂ ಹೇಳಿದ್ರಲ್ಲಿ. Okay, yeah, was I listening to music?
No, you weren't. You weren't listening music.
ಹಾಂ.
You were watching TV.
ಹಾಂ, ವೆರಿ ಗುಡ್. ಇಲ್ಲ, ನೀವು ಟಿವಿ ನೋಡ್ತಾ ಇರಲಿಲ್ಲ ಅಲ್ಲ, ಇಲ್ಲ, ನೀವು ಮ್ಯೂಸಿಕ್ ಕೇಳ್ತಾ ಇರಲಿಲ್ಲ, ನೀವು ಟಿವಿ ನೋಡ್ತಾ ಇದ್ರಿ. No, you were not, or no, you weren't watching TV, you were listening to music. Okay, was I eating breakfast?
Yes.
No, you weren't eating breakfast. You were cooking dinner.
Simple. ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಸೊ ಇಲ್ಲ ಅನ್ನೋದಕ್ಕೆ ನಿಮಗೆ ಇನ್ನೊಂದು ಆಪ್ಷನ್ನು ಏನು ಮಾಡ್ತಾ ಇದ್ದೆ ಅನ್ನೋದನ್ನು ನೀವು ಹೇಳ್ಬೋದು. ಹೌದು ಅಂತ ಒಪ್ಕೊಂಡ್ಮೇಲೆ ಮತ್ತೆ ಇನ್ನೊಂದು ಆಪ್ಷನ್ ಬರಲ್ಲ ಅಲ್ಲಿ. ಇಲ್ಲ, ನೀವು ಬ್ರೇಕ್ಫಾಸ್ಟ್ ಮಾಡ್ತಾ ಇರಲಿಲ್ಲ, ನೀವು ಟಿವಿ ನೋಡ್ತಾ ಇದ್ರಿ. ಇಲ್ಲ, ನೀವು ಆಟ ಆಡ್ತಿರ್ಲಿಲ್ಲ, ನೀವು ಪುಸ್ತಕ ಓದ್ತಾ ಇದ್ರಿ ಅಂತ ಹೇಳ್ಬೋದು ಬರ್ತು. ಹೌದು, ನೀವು ಆಟ ಆಡ್ತಾ ಇದ್ರಿ, ಹೌದು, ನೀವು ಟಿವಿ ನೋಡ್ತಾ ಇದ್ರಿ ಅಂತ ಹೇಳೋಕ್ಕಾಗುತ್ತಾ? ಇಲ್ಲ. ಸೊ ನೆಗೆಟಿವ್ ಬಂದಾಗ ಇನ್ನೊಂದು ಎಕ್ಸ್ಟ್ರಾ ಸೆಂಟೆನ್ಸು ಹೇಳ್ಬೋದು. ಓಕೆ, ಸೊ ಇಷ್ಟೇ ಇರೋದು ಇದರಲ್ಲಿ. ಜಸ್ಟ್ ಇದನ್ನು ಕರೆಕ್ಟಾಗಿ ಫೋಕಸ್ ಮಾಡಿದ್ರೆ ನೀವು ಅದ್ರದ್ದು ಮೀನಿಂಗು ಅದನ್ನು ಬಳಸಬೇಕು. ಅದು ಹೇಳ್ತಾ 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 ಬರುತ್ತೆ. ಓಕೆ, ಸೊ ಹೇಳಬೇಕು. ಅದಕ್ಕೆ ನಾನು ಇಷ್ಟೆಲ್ಲ ಎಕ್ಸಾಂಪಲ್ಸ್ ಕೊಟ್ಟಿರೋದು. ಇಲ್ಲಾಂದರೆ ಒಂದು ಎರಡೆರಡು ಎಕ್ಸಾಂಪಲ್ಸ್ ಕೊಟ್ಕೊಂಡು ಮುಂದೆ ಹೋಗ್ತಾ ಇದ್ದೆ. ಇಷ್ಟೆಲ್ಲ ಎಕ್ಸಾಂಪಲ್ಸ್ ಏನಕ್ಕಿದೆ ಅಂತ ಹೇಳಿದ್ರೆ, you have to read it. ಎಷ್ಟು ಓದ್ತೀರಾ ಅಷ್ಟು ನಿಮಗೆ ಈಸಿ ಆಗ್ತಾ ಹೋಗುತ್ತೆ. ಓಕೆ, ಅದೇ you were. ಹಾಗೆ ಹಾಗೆ ನೋಡಿ, we were, ನಾವು. We were playing football. Were we playing football? ನಾವು ಫುಟ್ಬಾಲ್ ಆಡ್ತಾ ಇದ್ವಾ? Were we. ಹಾಗೆ they were, ಅವರು. They were playing football. Were they playing football? ಇದು ನಾನು ನಿಮಗೆ ಡ್ಯಾಶ್ ಹಾಕಿದ್ದೀನಿ, fill in the blanks. Were they, they were becomes were they. He was playing football. Was he? She was playing football. Was she? It was raining. Was it raining? ನಿಮಗೆ ಪಾಸ್ಟ್ ಕಂಟಿನ್ಯೂಸ್ ಗೊತ್ತಿದ್ರೆ ಕ್ವೆಶ್ಚನು ಈಸಿ ಆಗುತ್ತೆ. ನೋಡಿ, it was raining, ಮಳೆ ಬರ್ತಾ ಇತ್ತು. Was it raining? ಮಳೆ ಬರ್ತಾ ಇತ್ತಾ? It was snowing, ಮಂಜು ಬೀಳ್ತಾ ಇತ್ತು. Was it snowing? ಮಂಜು ಬೀಳ್ತಾ ಇತ್ತಾ? It was getting cold. Was it getting cold? ಚಳಿ ಆಗ್ತಾ ಇತ್ತಾ? ಹಾಗೆ ಇಲ್ಲಿ ಹೇಳೋದಾದರೆ, the cat was eating, ಬೆಕ್ಕು ತಿಂತಾ ಇತ್ತು. Was the cat eating? Was the cat eating? ಬೆಕ್ಕು ತಿಂತಾ ಇತ್ತಾ? The dog was sleeping. Was the dog sleeping? Okay, right. So ಇದನ್ನು ಪ್ರಾಕ್ಟೀಸ್ ಮಾಡಿ. We'll see in the next class.